ಧರ್ಮಸ್ಥಳ ಯೋಜನೆಯ 832ನೇ ನಮ್ಮೂರು ನಮ್ಮ ಕೆರೆ ವಂಡಾರು ಮದಗ ಕೆರೆ ಹಸ್ತಾಂತರ ಕಾರ್ಯಕ್ರಮ ಮೇ 4ರಂದು ನೆರವೇರಿತು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ರಿಜಿಸ್ಟರ್ಡ್ ಬ್ರಹ್ಮಾವರ ತಾಲೂಕು ಗ್ರಾಮ ಪಂಚಾಯತ್ ಬಿಲ್ಲಾಡಿ ಮತ್ತು ವಂಡಾರು ಮದಗ ಕೆರೆ ಅಭಿವೃದ್ಧಿ ಸಮಿತಿ ಇವರ ಸಂಯುಕ್ತ ಆಶ್ರಯದಲ್ಲಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಹಾಗೂ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆಯವರ ಮಾರ್ಗದರ್ಶನದೊಂದಿಗೆ 832ನೇ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದಡಿಯಲ್ಲಿ ಪುನಶ್ಚೇತನಗೊಳಿಸಲಾದ ವಂಡಾರು ಮದಗ ಕೆರೆಯ ಹಸ್ತಾಂತರ ಕಾರ್ಯಕ್ರಮ ಬೋರ್ಡಗಲ್ಲು ಮದಗ ಕೆರೆ ಆವರಣದಲ್ಲಿ ನಡೆಯಿತು. ಉದ್ಘಾಟನೆಯನ್ನು ನೆರವೇರಿಸಿದ ಕುಂದಾಪುರ ಶಾಸಕರಾದ ಕಿರಣ್ ಕುಮಾರ್ ಕೊಡ್ಗಿ ಅವರು ಮಾತುಗಳನ್ನಾಡಿದರು.
ಧರ್ಮಸ್ಥಳದ ಯಾವುದೇ ಕಾರ್ಯಕ್ರಮ ಇರಲಿ, ಆ ಕಾರ್ಯಕ್ರಮ ಒಂದು ಅಚ್ಚುಕಟ್ಟು, ಒಂದು ಶಿಸ್ತಿನಿಂದ ಕೂಡಿದ ಒಂದು ಕಾರ್ಯಕ್ರಮ. ನಾವು ಎಷ್ಟೋ ಕಾರ್ಯಕ್ರಮಗಳಲ್ಲಿ ಅವರ ಕಾರ್ಯಕ್ರಮವನ್ನು ನೋಡಿದ್ದೇವೆ. ಅವರ ಈ ಭಜನಾ ಒಂದು ತರಬೇತಿ ಕಮ್ಮಟ ಇರ್ಬೋದು, ಮದ್ಯವರ್ಜನ ಶಿಬಿರ ಇರ್ಬೋದು, ಬೇರೆ ಬೇರೆ ಹಲವು ಒಂದು ಈ ಸಮಾಜಕ್ಕೆ ಒಳಿತಾಗುವ ಕೆಲಸಗಳನ್ನು ಅವರು ಮಾಡ್ತಾ ಇರ್ತಾರೆ. ಅದರಲ್ಲಿ ಈ ಕೆರೆ ಅಭಿವೃದ್ಧಿ ಸಹ ಒಂದು. ಈ ಕೆರೆ ಅಭಿವೃದ್ಧಿಯಲ್ಲಿ ಈಗಾಗಲೇ ಅವರು ಹೇಳಿದರು, 832 ಕೆರೆ ಈ ವರ್ಷದ ಅಂತ್ಯದೊಳಗೆ 1000 ಕೆರೆ ಅಭಿವೃದ್ಧಿ ಆಗುವ ಸಾಧ್ಯತೆ ಉಂಟು. ಒಂದು ಕೆರೆ ಅಭಿವೃದ್ಧಿ ಆದರೆ ಇಲ್ಲಿ ಮಳೆಗಾಲದಲ್ಲಿ ಸಂಪೂರ್ಣ ನೀರನ್ನು ಈ ಕೆರೆಯಲ್ಲಿ ಶೇಖರಣೆ ಮಾಡಿದರೆ ಮುಂದಿನ ದಿನದಲ್ಲಿ ಈ ಭಾಗದಲ್ಲಿ ಕೆಳಭಾಗದ ರೈತರಿಗೆ ಅಥವಾ ನಮ್ಮ ಜಲಮಟ್ಟವನ್ನು ಎಲ್ಲ ನಮ್ಮ ಪರಿಸರದ ಕೆರೆ ಅಥವಾ ಬಾವಿಗಳಲ್ಲಿ ನೀರಿನ ಮಟ್ಟ, ಅಂತರ್ಜಲ ಮಟ್ಟವನ್ನು ಹೆಚ್ಚಿಸಲಿಕ್ಕೆ ಅವಕಾಶ ಆಗ್ತದೆ.
ಕೆರೆ ಹಸ್ತಾಂತರವನ್ನು ನೆರವೇರಿಸಿದ ಧರ್ಮಸ್ಥಳ ಯೋಜನೆಯ ಬಿಸಿ ಟ್ರಸ್ಟ್ನ ನಿರ್ದೇಶಕರಾದ ನಾಗರಾಜ್ ಶೆಟ್ಟಿಯವರು ಅನಿಸಿಕೆಗಳನ್ನು ಹಂಚಿಕೊಂಡರು.
832ನೇ ಕೆರೆಯಾಗಿ ಇವತ್ತು ಅನುಷ್ಠಾನ ಆಗ್ತಾ ಇದೆ. ಇಡೀ ರಾಜ್ಯದಲ್ಲಿ 880 ಕೆರೆಗಳು ಪೂರ್ಣವಾಗಿ ಜನಸಮುದಾಯಕ್ಕೆ ಮತ್ತೆ ಬಳಕೆ ಕೊಟ್ಟಿರ್ತಕ್ಕಂಥ ಒಂದು ವಿಶೇಷ ಒಂದು ಕಾರ್ಯಕ್ರಮವನ್ನು ಧರ್ಮಸ್ಥಳ ಕಳೆದ 10 ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ನಿರಂತರವಾಗಿ ನಡೆಸ್ತಾ ಬಂದಿದೆ. ಈ ಕಾರ್ಯಕ್ರಮದ ಹುಟ್ಟು ಹೇಗಾಯಿತು? ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಳೆದ 42-43 ವರ್ಷಗಳಿಂದ ಜನಸಮುದಾಯದ ಜೊತೆಗಿದ್ದು ಕೆಲಸ ಮಾಡ್ತಕ್ಕಂಥ ಸಂಸ್ಥೆ ಕೆರೆ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮವನ್ನು 2016ನೇ ಇಸ್ವಿಯಲ್ಲಿ ಪ್ರಾರಂಭ ಮಾಡುತ್ತೆ. ಈ ಕಾರ್ಯಕ್ರಮದ ಹುಟ್ಟು ಹೇಗಾಯಿತು ಅಂತಂದ್ರೆ, ನಮ್ಮ ಸಂಸ್ಥೆ ಈ ಭಾಗದಲ್ಲೆಲ್ಲ ಅನುಷ್ಠಾನ ಆಗಿ ಇನ್ನು ಕಟ್ಟ ಕಡೆಯ ನಮ್ಮ ಕಲ್ಯಾಣ ಕರ್ನಾಟಕ ಪ್ರದೇಶದ ಕಲಬುರಗಿ, ಯಾದಗಿರಿ, ಬೀದರ್, ಬಿಜಾಪುರ ಈ ಭಾಗಗಳಲ್ಲಿ ಕೆಲಸ ಮಾಡೋ ದಿನಗಳಲ್ಲಿ ಆ ಭಾಗದ ನೀರಿನ ಸಮಸ್ಯೆಯನ್ನು ನೋಡಿ, ಅಂದ್ರೆ ಬರಗಾಲದ ಒಂದು ಸಂದರ್ಭದಲ್ಲಿ ಆ ಭಾಗದಲ್ಲಿ ಆ ಜನ ಪಟ್ಟಿರ್ತಕ್ಕಂಥ ಬವಣೆಯನ್ನು ಕಂಡು ಪೂಜ್ಯರು ಈ ಒಂದು ಸಮಸ್ಯೆಗೆ ಒಂದು ಶಾಶ್ವತ ಪರಿಹಾರವನ್ನು ನಮ್ಮ ಕಡೆಯಿಂದ ಒಂದು ಅಳಿಲು ಸೇವೆಯನ್ನು ಮಾಡಬೇಕನ್ನುವ ಚಿಂತನೆಯನ್ನು ಅವತ್ತು ಹಚ್ಚಿಬಿಡ್ತಾರೆ.
ಮದಗಕೆರೆ ವಂಡಾರು ಕೆರೆ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಶರತ್ ಶೆಟ್ಟಿಯವರು ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ನಮ್ಮ ರಾಘವೇಂದ್ರ ಸರ್ ಹಾಗೂ ಎಲ್ಲ ಸರ್ ತುಂಬ ಸಹಕಾರ ಮಾಡಿದ್ದಾರೆ. ಆ ಬಿಸಿಲಲ್ಲಿ ನಿಂತು ಅಷ್ಟೊಂದು ಕೆಲಸ ಮಾಡಿ ಸಾಧಾರಣ ಗ್ರಾಮಾಭಿವೃದ್ಧಿ ಯೋಜನೆಯಿಂದ 7 ಲಕ್ಷದವರೆಗೆ ಕೆಲಸ ಮಾಡಿ, ಇದರ ಜೊತೆಗೆ ಸ್ಥಳೀಯ ರೈತರು ಹಾಗೂ ಲಾರಿ ಮಾಲೀಕರು ಇವರ ಸಹಕಾರದಿಂದ ಇಷ್ಟು ಒಳ್ಳೆಯ ರೀತಿಯಲ್ಲಿ ಕೆರೆ ಚೆನ್ನಾಗಿ ಆಗಿದೆ. ಹಾಗೆ ಇನ್ನು ಮುಂದೆ ಈ ಕೆರೆ ಬಗ್ಗೆ ತುಂಬ ನಿರೀಕ್ಷೆಗಳಿವೆ. ಆ ದೇವರ ದಯೆಯಿಂದ ಇಲ್ಲಿಗೆ ವಾರ ಚಾಲ ನೀರು ಬಂದರೆ ಹಾಗೂ ಇಲ್ಲಿ ಪಾರ್ಕ್ ಒಂದಾದರೆ ಒಂದು ತುಂಬ ಒಳ್ಳೆಯದಾಗುತ್ತೆ, ಇನ್ ಫ್ಯೂಚರಲ್ಲಿ ಇದಾಗುತ್ತೆ ಅಂತ ನಾನು ನಿರೀಕ್ಷೆಯಲ್ಲಿದ್ದೇನೆ. ಕೊನೆಯದಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಕೃತಜ್ಞತೆ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ವಂಡಾರು ಚಿತ್ತಾರ ಗ್ರೂಪ್ ಆಫ್ ಇಂಡಸ್ಟ್ರೀಸ್ನ ಮಾಲಕರಾದ ಡಿ ಗೋಪಿನಾಥ್ ಕಾಮತ್ ಮುಖ್ಯ ಅತಿಥಿಗಳಾಗಿ ಮಾತುಗಳನ್ನಾಡಿದರು.
ಈ ಪರಿಸರ ಇಲ್ಲಿ ಈ ಒಂದು ಕೆರೆಯನ್ನ ಹೂಳೆತ್ತಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಗಳು ಆಯ್ದುಕೊಂಡದಕ್ಕೆ ಪ್ರಥಮವಾಗಿ ಈ ಧನ್ಯವಾದ ಸಮರ್ಪಣೆ ಮಾಡ್ತೇನೆ. ಹಾಗೆ ಪ್ರತಿಯೊಂದು ಹಳ್ಳಿಯಲ್ಲಿ ಹೀಗಿದ ಒಂದು ಕಾರ್ಯಕ್ರಮ ನಡೆದ್ರೆ ಮನುಷ್ಯರಿಗೆ ಮಾತ್ರ ಅಲ್ಲ, ಈ ಪರಿಸರದಲ್ಲಿ ತುಂಬಾ ಸಣ್ಣ ಸಣ್ಣ ಕಾಡು ಪ್ರಾಣಿಗಳಿದ್ದಾವೆ. ಅವರಿಗೆ ಈ 2 ತಿಂಗಳಲ್ಲಿ ನೀರಿಗೋಸ್ಕರ ಎಲ್ಲಿ ಆದ್ರೂ ಎಲ್ಲಿ ಎಲ್ಲಿ ಒದ್ದಾಡಿದ್ರು ಸಹ ಅವರಿಗೆ ನೀರು ಸಿಗುವುದು ಕಷ್ಟ ಆಗ್ತದೆ. ಹಾಗೆ ಸಹ ಅವರು ತಮ್ಮ ನೀರಿಲ್ಲದೆ ತಮ್ಮ ದೇಹತ್ಯಾಗ ಸಹ ಮಾಡುವಂತ ಪರಿಸ್ಥಿತಿ ಬರ್ತದೆ. ಇದಕ್ಕೆ ಇಲ್ಲಿ ಕೆರೆ ಮಾಡಿದ್ರು ಸಹ ಕೆರೆಯಲ್ಲಿ 2 ತಿಂಗಳು ನನಗೆ ಸಹ ಡೌಟ್ ಉಂಟು, ಇಲ್ಲಿ ನೀರು ನಿಲ್ಲುವ ಒಂದು ಅಭಿಪ್ರಾಯ ಸ್ವಲ್ಪ ಕಮ್ಮಿ ಇದೆ. ಆದರೆ ಮಾನ್ಯ ಶಾಸಕರಲ್ಲಿ ನಾನು ವಿನಂತಿ ಮಾಡೋದು ಹೇಳಿದ್ರೆ, ಈ ಪರಿಸರದಲ್ಲಿ ಈಗ ವಾರಾಯಿ ಜಲ ಹೋಗ್ತಾ ಉಂಟು ಕೆಲವೊಂದು ಜಾಗದಲ್ಲಿ. ಈ 2 ತಿಂಗಳಿಗೋಸ್ಕರ ಈ ಒಂದು ಕೆರೆಗೆ ಆ ನೀರನ್ನು ಇಲ್ಲಿ ಶೇಖರಣೆ ಮಾಡುವಂತ ಒಂದು ಅವಕಾಶ ಮಾಡಿ ಕೊಡಬೇಕು ಅಂತ.
ಕಾರ್ಯಕ್ರಮದಲ್ಲಿ ವಂಡಾರು ಶ್ರೀ ಲಕ್ಷ್ಮೀ ಸಮೂಹ ಸಂಸ್ಥೆಗಳ ಮಾಲಕರಾದ ಮಹೇಶ್ ಶೆಟ್ಟಿ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಬ್ರಹ್ಮಾವರ ತಾಲೂಕು ಅಧ್ಯಕ್ಷರಾದ ಪ್ರಕಾಶ್ ಶೆಟ್ಟಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸರಸ್ವತಿ ಬಾಯಿ, ಶ್ರೀ ಕೃಷ್ಣ ಪ್ರಸಾದ್ ಗ್ರೂಪ್ ಆಫ್ ಇಂಡಸ್ಟ್ರೀಸ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಸಂಪತ್ ಶೆಟ್ಟಿ, ಬಿಲ್ಲಾಡಿ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದ ಪ್ರವೀಣ್ ಶೆಟ್ಟಿ, ಯೋಜನೆಯ ವಲಯಾಧ್ಯಕ್ಷರಾದ ಸುರೇಶ್, ಮೇಲ್ವಿಚಾರಕರಾದ ರಮೇಶ್ ಪಿ, ಕೃಷಿ ಅಧಿಕಾರಿ ರಾಘವೇಂದ್ರ ಶಂಕರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.